ನನ್ನ ಹೆಸರು ಅಶ್ವಥ್ ಅಂತೇಳಿ, chikkaballapurada ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ ಗ್ರಂಥಾಲಯ ಮೇಲ್ವಿಚಾರಕರ ಸೇವಾಭಿವೃದ್ಧಿ ಸಹ ಜಿಲ್ಲಾಧ್ಯಕ್ಷರು. ಈಗ ಈ ದಿನ ನಾವು chikkaballapura ಜಿಲ್ಲಾ ಪಂಚಾಯಿತಿಗೆ ಬಂದಿರೋ ಉದ್ದೇಶ ಏನಂದ್ರೆ, chikkaballapurada ಜಿಲ್ಲಾ ಪಂಚಾಯಿತಿಯ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಕೊಡಲು ಬಂದಿದ್ದೀವಿ. ಯಾಕೆ ಮನವಿ ಕೊಡಲು ಬಂದೀವಿ ಅಂದ್ರೆ, ನಮ್ಮದೇ ಮೇಲ್ವಿಚಾರಕರು ಗುಲ್ಬರ್ಗ ಜಿಲ್ಲೆಯ ಸೇಡಂ ತಾಲೂಕಿನ ಮಳಕೋಡ ಗ್ರಾಮ ಪಂಚಾಯತ್ ಗ್ರಂಥಾಲಯ ಮೇಲ್ವಿಚಾರಕರು 6 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಉದ್ದೇಶದಿಂದ ಗ್ರಾಮ ಪಂಚಾಯಿತಿ ಲೈಬ್ರರಿ ಕಟ್ಟಡದಲ್ಲೇ ನೇಣು ಬಿಗಿದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ಒಂದು ಉದ್ದೇಶ ಇಟ್ಕೊಂಡು ಈಗ ಎಲ್ಲ ರಾಜ್ಯದಾದ್ಯಂತ ಅವ್ರದ್ದೇ ಸಮಸ್ಯೆ ಅಲ್ಲ, ರಾಜ್ಯದ ಎಲ್ಲ ಮೇಲ್ವಿಚಾರ ಕೂಡ ಅದೇ ಸಮಸ್ಯೆ ಆಗಿದೆ. ಯಾಕಂದ್ರೆ ಸಂಬಳ ಬಂದು 3 ತಿಂಗಳಾದ್ರೂ 4 ತಿಂಗಳಾದ್ರೂ 6 ತಿಂಗಳಾದ್ರೂ ಸ್ಯಾಲ್ರಿ ಕೊಡ್ತಾ ಇಲ್ಲ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ಪಂಚಾಯತಿ ಅಧ್ಯಕ್ಷರಾಗ್ಬೋದು, ಸಂಬಳ ಕೊಡಿದ್ರೆ ಕಿರುಕುಳ ಕೊಡ್ತಾ ಇದ್ದಾರೆ. ನಾವು ಅದನ್ನೇ ನಂಬ್ಕೊಂಡು ಜೀವನ ಮಾಡುವಂಥವ್ರು. ಈಗ ಸರ್ಕಾರದಿಂದ ಬರೀ 12,000 ರೂಪಾಯಿ ಮಾತ್ರ ಸಂಬಳ ಕೊಡ್ತಾ ಇದ್ದಾರೆ. ಮಿಕ್ಕಿದ್ದು 6,000 ರೂಪಾಯಿ 7,000 ರೂಪಾಯಿ ಗ್ರಾಮ ಪಂಚಾಯತಿ ಸೆಸ್ ಅಮೌಂಟಲ್ಲಿ ತಗೊಳ್ಳಿ ಅಂತ ಒಂದು ಆದೇಶ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಎಲ್ಲ ಸೆಸ್ ಅಮೌಂಟಲ್ಲಿ ಕೊಡುವಂಥದ್ದು ಈಗ ನಮ್ಮ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಬರುವಂತ 12,000 ರೂಪಾಯಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗ್ಬೋದು, PDOಗಳಾಗ್ಬೋದು, 3 ತಿಂಗಳಾದ್ರೂ 4 ತಿಂಗಳಾದ್ರೂ ನಮಗೆ ಕೊಡದಿರೋ ಸತಾಯಿಸ್ತಾ ಇದ್ದಾರೆ. ಅದನ್ನೇ ನಂಬ್ಕೊಂಡು ಜೀವನ ಮಾಡೋಂಥವ್ರು, ಮಕ್ಕಳನ್ನ ಓದಿಸೋಂಥವ್ರು, ಮತ್ತೆ ಕುಟುಂಬ ನಿರ್ವಹಣೆ ಮಾಡೋಂಥದ್ದು, ಆರೋಗ್ಯ ಎಲ್ಲ ನೋಡ್ಕೋಬೇಕು. ಆ ಸಕಾಲ ಟೈಮಿಗೆ ಸಂಬಳ ಕೊಡದಿದ್ದು ತುಂಬಾ ಕಷ್ಟ ಆಗಿದೆ. ಆ ಒಂದು ಇದನ್ನ ನೊಂದ್ಬಿಟ್ಟು ನಮ್ಮ ಸಹೋದ್ಯೋಗಿಯವರು ಸಾವಿತ್ರಮ್ಮ ಅಂತೇಳಿ, ಭಾಗ್ಯವತಿ ಅಂತೇಳಿ ಅವರು ನೇಣು ಬಿಗಿದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದನ್ನ ಖಂಡಿಸಿ ನಾವು ನಮ್ಮ ಜಿಲ್ಲೆಯ ಎಲ್ಲ ಮೇಲ್ವಿಚಾರಕರ ಪರವಾಗಿ ಇದನ್ನ chikkaballapura ಜಿಲ್ಲಾ ಪಂಚಾಯಿತಿಯ CEO ಸರ್ಗೆ ಒಂದು ಮನವಿ ಕೊಡಲು ಬಂದಿವಿ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಕೆಲವು ಸಮಸ್ಯೆಗಳಿದೆ. ಸಂಬಳದ ವಿಳಂಬ ಆಗ್ಬೋದು, ಶುಚಿತ್ವ ಭತ್ಯೆ ಆಗ್ಬೋದು, ಪೇಪರ್ ಬಿಲ್ ಕೊಡ್ದಿರಬೋದು. ಈಗ ಪೇಪರ್ ಬಿಲ್ ತಿಂಗಳಿಗೆ 1,000 ರೂಪಾಯಿ ಮಾಡಿದ್ದಾರೆ, ಶುಚಿತ್ವ ಭತ್ಯೆ 1,000 ರೂಪಾಯಿ ಮಾಡಿದ್ದಾರೆ. ಯಾವುದೇ PDOಗಳು ನಮ್ಗೆ ಕೊಡ್ತಾ ಇಲ್ಲ. ಅದನ್ನ PDOಗಳು 1,000 ರೂಪಾಯಿ ಶುಚಿತ್ವ ಭತ್ಯೆ ಕೊಡ್ತಾ ಇಲ್ಲ. ಪೇಪರ್ ಬಿಲ್ ಕೆಲವು ಪಂಚಾಯತ್ಲಿ ಕೊಡ್ತಾನೆ ಇಲ್ಲ. ಹಂಗಾಗಿ ಅದನ್ನೆಲ್ಲ ಖಂಡಿಸಿ ಅದನ್ನ ನ್ಯಾಯ ಕೊಡಬೇಕು, ಕೇಳಬೇಕು ಅಂತೇಳಿ ಈಗ ನಾವೆಲ್ಲ chikkaballapura ಜಿಲ್ಲಾ ಪಂಚಾಯತ್ ಬಂದಿದ್ವಿ. ಈಗ ತಾನೇ ಜಿಲ್ಲಾ ಪಂಚಾಯತ್ CEO ಗೆ ನಾವೊಂದು ಮನವಿ ಕೊಟ್ಟಿದ್ದೀವಿ. ಸಾರ್ ಕೂಡ ಉತ್ತಮವಾಗಿ ಸ್ಪಂದನೆ ಮಾಡಿ ನಮಗೆ, ಇಲ್ಲ ನಿಮ್ಮ chikkaballapura ಜಿಲ್ಲೆ ಸಂಬಂಧಪಟ್ಟದ್ದು, ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ದು ಯಾವುದೇ ಸಮಸ್ಯೆಗಳಿದ್ರು ನಾವು ಬಗೆಹರಿಸಿ ನಿಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಮೇಲ್ವಿಚಾರ ಪರವಾಗಿ ಮತ್ತೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಈಗ ಸರ್, ಈಗ ಏನು ನಮ್ದು ಶುಚಿತ್ವ ಭತ್ಯೆ ತಿಂಗಳಿಗೆ 1,000 ರೂಪಾಯಿ ಕೊಡಬೇಕು ಅಂತ ಆದೇಶ ಆಗಿದೆ. ಯಾವ ಪಂಚಾಯತಿಯಲ್ಲಿ ಕೂಡ PDOಗಳು ಶುಚಿತ್ವ ಭತ್ಯೆ ಕೊಡ್ತಾ ಇಲ್ಲ. ಮತ್ತೆ ದಿನಪತ್ರಿಕೆ ಭತ್ಯೆನೂ ಪ್ರತಿ ತಿಂಗಳು 1,000 ರೂಪಾಯಿ ಕೊಡಬೇಕು ಅಂತಲೂ ಸರ್ಕಾರದ ಆದೇಶ ಆಗಿದೆ. ಕೆಲವು ಪಂಚಾಯತ್ಗಳು ಕೊಟ್ಟು ಇನ್ನು ಜಿಲ್ಲೆ ಎಲ್ಲ ಪಂಚಾಯತ್ಗಳು ಕೊಡ್ತಾ ಇಲ್ಲ. ಮೇಯ್ನ್ ಪಾಯಿಂಟ್ ಅದು. ಮತ್ತೆ ಜೊತೆಗೆ ಸಂಬಳ ಕೊಡೋಂಥದ್ದು, ಈಗ ಸಂಬಳ ಬಂದ ತಕ್ಷಣ 5ನೇ ತಾರೀಕು ಕೊಡಬೇಕು ಅಂತ ಒಂದು ಆದೇಶ ಇದೆ. ಆದ್ರೆ ತಿಂಗಳಾದ್ರೂ ಸಂಬಳ ಕೊಡಲ್ಲ. ಅದು ನಮಗೆ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ವಿ ನಾವು. ಸಂಬಳ ಕೊಡ್ದಾಗ ಜೀವನ ಮಾಡ್ದಂಗೆ, ಮಕ್ಳು ಸಾಕೋದಂಗೆ, ಮಕ್ಕಳನ್ನ ಕುಟುಂಬ ನಿರ್ವಹಣೆ ಮಾಡ್ದಂಗೆ, ಹಂಗಾಗಿ ಅದು ಕಷ್ಟ ಆಗಿದೆ ಅಂತ ನಾವು ಸರ್ಗೆ ಮನವಿ ಮಾಡಿದ್ವಿ.
ಕೊಡುವಂಥದ್ದು ಈಗ ನಮ್ಮ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಬರುವಂತ 12,000 ರೂಪಾಯಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗ್ಬೋದು, PDOಗಳಾಗ್ಬೋದು, 3 ತಿಂಗಳಾದ್ರೂ 4 ತಿಂಗಳಾದ್ರೂ ನಮಗೆ ಕೊಡದಿರೋ ಸತಾಯಿಸ್ತಾ ಇದ್ದಾರೆ. ಅದನ್ನೇ ನಂಬ್ಕೊಂಡು ಜೀವನ ಮಾಡೋಂಥವ್ರು, ಮಕ್ಕಳನ್ನ ಓದಿಸೋಂಥವ್ರು, ಮತ್ತೆ ಕುಟುಂಬ ನಿರ್ವಹಣೆ ಮಾಡೋಂಥದ್ದು, ಆರೋಗ್ಯ ಎಲ್ಲ ನೋಡ್ಕೋಬೇಕು. ಆ ಸಕಾಲ ಟೈಮಿಗೆ ಸಂಬಳ ಕೊಡದಿದ್ದು ತುಂಬಾ ಕಷ್ಟ ಆಗಿದೆ. ಆ ಒಂದು ಇದನ್ನ ನೊಂದ್ಬಿಟ್ಟು ನಮ್ಮ ನಮ್ಮ ಸಹೋದ್ಯೋಗಿಯವರು ಸಾವಿತ್ರಮ್ಮ ಅಂತೇಳಿ, ಭಾಗ್ಯವತಿ ಅಂತೇಳಿ ಅವರು ನೇಣು ಬಿಗಿದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದನ್ನ ಖಂಡಿಸಿ ನಾವು ನಮ್ಮ ಜಿಲ್ಲೆಯ ಎಲ್ಲ ಮೇಲ್ವಿಚಾರಕರ ಪರವಾಗಿ ಇದನ್ನ chikkaballapura ಜಿಲ್ಲಾ ಪಂಚಾಯತಿಯ CO ಸರ್ಗೆ ಒಂದು ಮನವಿ ಕೊಡಲು ಬಂದಿವಿ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಕೆಲವು ಸಮಸ್ಯೆಗಳಿದೆ. ಸಂಬಳದ ವಿಳಂಬ ಆಗ್ಬೋದು, ಶುಚಿತ್ವ ಭತ್ಯೆ ಆಗ್ಬೋದು, ಪೇಪರ್ ಬಿಲ್ ಕೊಡ್ದಿರಬಹುದು. ಈಗ ಪೇಪರ್ ಬಿಲ್ ತಿಂಗಳಿಗೆ 1,000 ರೂಪಾಯಿ ಮಾಡಿದ್ದಾರೆ, ಶುಚಿತ್ವ ಭತ್ಯೆ 1,000 ರೂಪಾಯಿ ಮಾಡಿದ್ರೆ ಯಾವುದೇ PDOಗಳು ನಮ್ಗೆ ಕೊಡ್ತಾ ಇಲ್ಲ. ಅದನ್ನ PDOಗಳು 1,000 ರೂಪಾಯಿ ಶುಚಿತ್ವ ಭತ್ಯೆ ಕೊಡ್ತಾ ಇಲ್ಲ. ಪೇಪರ್ ಬಿಲ್ ಕೆಲವು ಪಂಚಾಯತ್ಲಿ ಕೊಡ್ತಾನೆ ಇಲ್ಲ. ಹಂಗಾಗಿ ಅದನ್ನೆಲ್ಲ ಖಂಡಿಸಿ ಅದನ್ನ ನ್ಯಾಯ ಕೊಡಬೇಕು, ಕೇಳಬೇಕು ಅಂತೇಳಿ ಈಗ ನಾವೆಲ್ಲ chikkaballapura ಜಿಲ್ಲಾ ಪಂಚಾಯತ್ ಬಂದಿದ್ವಿ. ಈಗ ತಾನೇ ಜಿಲ್ಲಾ ಪಂಚಾಯತ್ CEOಗೆ ನಾವೊಂದು ಮನವಿ ಕೊಟ್ಟಿದ್ವಿ. ಸಾರ್ ಕೂಡ ಉತ್ತಮವಾಗಿ ಸ್ಪಂದನೆ ಮಾಡಿ ನಮಗೆ ಇಲ್ಲ ನಿಮ್ಮ chikkaballapura ಜಿಲ್ಲೆ ಸಂಬಂಧಪಟ್ಟದ್ದು, ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ದು ಯಾವುದೇ ಸಮಸ್ಯೆಗಳಿದ್ರು ನಾವು ಬಗೆಹರಿಸಿ ನಿಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಮೇಲ್ವಿಚಾರ ಪರವಾಗಿ ಮತ್ತೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಈಗ ಸರ್, ಈಗ ಏನು ನಮ್ದು ಶುಚಿತ್ವ ಭತ್ಯೆ ತಿಂಗಳಿಗೆ 1,000 ರೂಪಾಯಿ ಕೊಡಬೇಕು ಅಂತ ಆದೇಶ ಆಗಿದೆ. ಯಾವ ಪಂಚಾಯತಿಯಲ್ಲಿ ಕೂಡ PDOಗಳು ಶುಚಿತ್ವ ಭತ್ಯೆ ಕೊಡ್ತಾ ಇಲ್ಲ. ಮತ್ತೆ ದಿನಪತ್ರಿಕೆ ಭತ್ಯೆನೂ ಪ್ರತಿ ತಿಂಗಳು 1,000 ರೂಪಾಯಿ ಕೊಡಬೇಕು ಅಂತಲೂ ಸರ್ಕಾರದ ಆದೇಶ ಆಗಿದೆ. ಕೆಲವು ಪಂಚಾಯತ್ಗಳು ಕೊಟ್ಟು ಇನ್ನು ಜಿಲ್ಲೆ ಎಲ್ಲ ಪಂಚಾಯತ್ಗಳು ಕೊಡ್ತಾ ಇಲ್ಲ. ಮೇಯ್ನ್ ಪಾಯಿಂಟ್ ಅದು. ಮತ್ತೆ ಜೊತೆಗೆ ಸಂಬಳ ಕೊಡೋಂಥದ್ದು, ಈಗ ಸಂಬಳ ಬಂದ ತಕ್ಷಣ 5ನೇ ತಾರೀಕು ಕೊಡಬೇಕು ಅಂತ ಒಂದು ಆದೇಶ ಇದೆ. ಆದರೆ ತಿಂಗಳಾದರೂ ಸಂಬಳ ಕೊಡಲ್ಲ. ಅದು ನಮಗೆ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ವಿ ನಾವು. ಸಂಬಳ ಕೊಡ್ದಾಗ ಜೀವನ ಮಾಡ್ದಂಗೆ, ಮಕ್ಳು ಸಾಕೋದಂಗೆ, ಮಕ್ಕಳನ್ನ ಕುಟುಂಬ ನಿರ್ವಹಣೆ ಮಾಡ್ದಂಗೆ, ಹಂಗಾಗಿ ಅದು ಕಷ್ಟ ಆಗಿದೆ ಅಂತ ನಾವು ಸಾರಿಗೆ ಮನವಿ ಮಾಡಿದ್ವಿ.